ಸಚಿವ ಸ್ಥಾನಕ್ಕಿಂತ ಸ್ಟ್ರಾಂಗ್ ಕೆಎಂಎಫ್ ಚುಕ್ಕಾಣಿ. 17 ವರ್ಷಗಳ ನಂತರ ಸಂಪುಟದಲ್ಲಿ ಇಲ್ಲ ಜಾರಕಿಹೊಳಿ ಬ್ರದರ್ಸ್. ಸಹೋದರರ ನಿಗೂಢ ಲೆಕ್ಕಾಚಾರ. ಇದು ಜಾರಕಿಹೊಳಿ ರಾಜಕೀಯ News18 exclusive story. ಹೊಸ ಸಂಪುಟದಲ್ಲಿ ಜಾರಕಿಹೊಳಿ ಕುಟುಂಬಕ್ಕೆ ಸ್ಥಾನ ಸಿಕ್ಕಿಲ್ಲ. ರಮೇಶ್ ಜಾರಕಿಹೊಳಿಗಾಗಿ ಮಂತ್ರಿ ಸ್ಥಾನವನ್ನ ನಿರಾಕರಣೆ ಮಾಡಿದ್ರ ಹಾಗಾದ್ರೆ ಅವರ ಸಹೋದರ. ಈಗ ಕೆಎಂಎಫ್ ಅಧ್ಯಕ್ಷ ಹುದ್ದೆ ಸಾಕು ಅಂತ ಬಾಲಚಂದ್ರ ಹೇಳಿದ್ರಂತೆ. ನಮ್ಗೆ ಇನ್ನೂ ನೆನಪಿದೆ, ಈ ಹಿಂದೆ ramesh jarkiholi ಅವರು ಒಂದು ಕೇಸಲ್ಲಿ ಆರೋಪಿ ಸ್ಥಾನದಲ್ಲಿ ನಿಂತಾಗ, ಆರೋಪವನ್ನ ಎದುರಿಸಿದಾಗ ಇನ್ನೂ ಕೂಡ ತನಿಖೆ ನಡೀತಾ ಇದೆ. ಹಾಗಾಗಿ ಆಗ ರಾಜೀನಾಮೆ ಕೊಟ್ಟರು, ತಮ್ಮ ಸಹೋದರನನ್ನ ಆ ಹುದ್ದೆಗೆ ಕೂರಿಸ್ಬೇಕು, ಮಂತ್ರಿ ಸ್ಥಾನ ಕೊಡಿಸ್ಬೇಕು ಅಂತ ಸಾಕಷ್ಟು ಲಾಬಿ ಮಾಡಿದ್ರು. ಸೊ ಈ ಬಾರಿ ಜಾರಕಿಹೊಳಿ ಫ್ಯಾಮಿಲಿಯಿಂದ ಬಾಲಚಂದ್ರ ಜಾರಕಿಹೊಳಿಗೆ ಮಂತ್ರಿ ಭಾಗ್ಯದ ಆಫರ್ ಇತ್ತಂತೆ. ಸಹೋದರ ರಮೇಶ್ಗಾಗಿ ಸಚಿವ ಸ್ಥಾನವನ್ನೇ ನಿರಾಕರಿಸಿದ್ದಾರಂತೆ. ಬಟ್ ಒಂದು ಡಿಮ್ಯಾಂಡ್ ಇವ್ರ ಕಡೆಯಿಂದ ಇದೆ, ಏನು, ನನಗೆ ಮಂತ್ರಿ ಸ್ಥಾನ ಬೇಡ, ಕೆಎಂಎಫ್ ಇದ್ರೆ ಸಾಕು, ಅದೇ ಸಾಕು ಅಂತ ಬಾಲಚಂದ್ರ ಹೇಳಿದಾರಂತೆ. ಈಗ ಸಚಿವರಾದ್ರೆ ಕೆಎಂಎಫ್ ಅಧ್ಯಕ್ಷ ಹುದ್ದೆ ಬಿಡಬೇಕಾಗತ್ತೆ, ಕೆಎಂಎಫ್ ನಲ್ಲಿ ಜಂಜಾಟ ಇಲ್ಲ, ಯಾರ್ ತಲೆನೋವು ಇರೋದಿಲ್ಲ. ಸಿಡಿ ಕೇಸ್ ಇತ್ಯರ್ಥ ಆದ್ಮೇಲೆ ರಮೇಶ್ಗೆ ಮಂತ್ರಿ ಸ್ಥಾನಕ್ಕೆ ಒತ್ತಡವನ್ನ ಹಾಕುವಂತ ಪ್ಲಾನ್ ಅನ್ನ ಜಾರಕಿಹೊಳಿ ಬ್ರದರ್ಸ್ ಮಾಡ್ಕೊಂಡಿದಾರಂತೆ. ಅಲ್ಲಿಗೆ ನೋಡಿ, 17 ವರ್ಷಗಳ ನಂತರ ಜಾರಕಿಹೊಳಿ ಕುಟುಂಬಕ್ಕೆ ಮಂತ್ರಿಗಿರಿ ಮಿಸ್ ಆದಂತಾಗಿದೆ ಈ ಬಾರಿ ಸಂಪುಟದಲ್ಲಿ ಸ್ಥಾನಮಾನ ಸಿಗದೆ ಇರೋದ್ರಿಂದ. ಅದರ್ವೈಸ್ ಪ್ರತಿ ಬಾರಿ ಸಂಪುಟದಲ್ಲಿ ಈಗ ಯಾವುದೇ ಪಕ್ಷ ಇರಲಿ, ಅದು ಬಿಜೆಪಿ ಇರಲಿ ಕಾಂಗ್ರೆಸ್ ಇರಲಿ, ಸರ್ಕಾರ ಬಂದಂತ ಟೈಮ್ನಲ್ಲಿ ಒಬ್ರಲ್ಲ ಒಬ್ರು ಇವ್ರ ಫ್ಯಾಮಿಲಿಯಿಂದ ಮಂತ್ರಿ ಆಗಿರ್ತಾ ಇದ್ರು. 2004ರಿಂದಲೂ ಜಾರಕಿಹೊಳಿ ಬ್ರದರ್ಸ್ ಸಚಿವರು ಆಗ್ತಾ ಇದ್ರು, ಒಬ್ರಲ್ಲ ಒಬ್ರು. ಇದೇ ಮೊದಲ ಬಾರಿಗೆ ಜಾರಕಿಹೊಳಿ ಬ್ರದರ್ಸ್ಗೆ ಸಚಿವ ಸ್ಥಾನ ಅನ್ನೋದು ಮಿಸ್ ಆಗಿದೆ. ಇದೇ ವಿಚಾರವಾಗಿ ಮತ್ತಷ್ಟು ಇನ್ಫಾರ್ಮೇಶನ್ ಕೊಡೋದಕ್ಕೆ ಒನ್ಸ್ ಅಗೇನ್ ಲೈವ್ ನಲ್ಲಿ ಇದ್ದಾರೆ ನಮ್ಮ political bureau head Chidanand Patel. Chidanand Patel, ಇಲ್ಲೊಂದಿಷ್ಟು ರಾಜಕೀಯ ಲೆಕ್ಕಾಚಾರ ಇದೆ ಅನ್ನೋದು ಈ ಇತ್ತೀಚೆಗೆ ಗೊತ್ತಾಗ್ತಿದೆ. ಯಾಕಂದ್ರೆ ನೆನ್ನೆನೂ ಕೂಡ ಜಾರಕಿಹೊಳಿ ಬ್ರದರ್ಸ್ಗೆ ಹಂಗಾದ್ರೆ ಯಾಕೆ ಮಿಸ್ ಆಯ್ತು ಅಂತ ಚರ್ಚೆ ಆಗ್ತಿತ್ತು. ಈಗ ಅದರ ನಿಗೂಢತೆ ಅರ್ಥ ಆಗ್ತಿದೆ. ಕೆಎಂಎಫ್ ಪ್ಲಸ್ ಒಂದು ಸಚಿವ ಸ್ಥಾನ ಅಂತ ಇವರು ಟಾರ್ಗೆಟ್ ಇಟ್ಕೊಂಡಿದ್ದಾರೆ. ಅಂದ್ರೆ ಯಾವ ತರ ಇದು ಸ್ಟ್ರಾಟಜಿ?
ಶರ್ಮಿತಾ ಶೆಟ್ಟಿ, ದೇಶದಲ್ಲಿ ಇದೊಂಥರ ವಿಶೇಷ ಪ್ರಕರಣ. ಯಾಕಂತೇಳಿದ್ರೆ ಸಚಿವ ಸ್ಥಾನಕ್ಕಾಗಿ ಬಹಳಷ್ಟು ಲಾಬಿ ನಡೀತೆ, ಹೋರಾಟಗಳು ನಡೀತವೆ, ಪ್ರತಿಭಟನೆಗಳು ನಡೀತೆ ಮತ್ತು ತನ್ನದೇ ಆದ ಎಲ್ಲೊಂದು ಕಡೆ ಒತ್ತಡಗಳು ಕೂಡ ನಡೀತವೆ. ಆದರೆ ಎಲ್ಲೊಂದು ಕಡೆ ಕರೆದು ತಮ್ಮನ್ನ ಸಚಿವರನ್ನಾಗಿ ಮಾಡ್ತೀವಿ, ತಾವು ಸಚಿವರಾಗಲಿಕ್ಕೆ ಸಿದ್ಧರಾಗಿ ಏನು ಪ್ರಮಾಣವಚನ ತೆಗೆದುಕೊಳ್ಳಿ ಅಂತ ಹೇಳಿದ್ರೆ, ಆದರೆ balachandra jarkiholi ಅವರು ನನಗೆ ಸಚಿವ ಸ್ಥಾನ ಬೇಡ ಅನ್ನೋ ಮುಖಾಂತರ ನಯವಾಗಿ ಸಚಿವ ಸ್ಥಾನವನ್ನು ನಿರಾಕರಿಸಿರುವಂಥದ್ದು. ಇದು ಬಿಜೆಪಿ ಹೈಕಮಾಂಡ್ ಕೂಡ ಆಶ್ಚರ್ಯಕರ ವಿಚಾರ ಕೂಡ ಆಗಿತ್ತು. ಪ್ರಮುಖವಾಗಿ ಸಚಿವ ಸ್ಥಾನ ಕೇಳಿದ ಕೂಡಲೇ ನಾನು ಸಚಿವನಾಗ್ತೀನಿ, ಆದರೆ ಕೊಟ್ಟರೆ ನನಗೆ ಜಲಸಂಪನ್ಮೂಲ ಖಾತೆಯನ್ನೇ ಕೊಡೋದಾದ್ರೆ ಮಾತ್ರ ನಾನು ಸಚಿವನಾಗ್ತೀನಿ ಆಗ್ತೀನಿ ಅಂತೇಳಿ ಮೊದಲ ಬೇಡಿಕೆನ ಇಟ್ಟರು. ಆದರೆ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಿಗೆ ಯಾವುದೇ ಕಾರಣ ಕೂಡ ಜಲಸಂಪನ್ಮೂಲ ಅಂತ ಬೃಹತ್ ಖಾತೆಯನ್ನ balachandra jarkiholi ಕೊಡಲಿಕ್ಕೆ ಇಷ್ಟ ಇಲ್ಲ. ನಿಮ್ಮನ್ನು ಮಂತ್ರಿ ಮಾಡ್ತೀವಿ, ಆದರೆ ಖಾತೆ ಹಂಚಿಕೆ ಮಾಡೋದು ಹೈಕಮಾಂಡ್, ಜಲಸಂಪನ್ಮೂಲ ಖಾತೆ ಸಿಗುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ, ಆದರೆ ನಿಮಗೆ ಕೊಡೋದು ಬಹುತೇಕ ಡೌಟ್ ಅನ್ನೋ ಕೂಡಲೇ ನನಗೆ ಸಚಿವ ಸ್ಥಾನ ಬೇಡ, ಬೇರೆ ಯಾರಿಗಾದ್ರೂ ಅವಕಾಶ ಕೊಡಿ ಅನ್ನೋ ಮುಖಾಂತರ ನಯವಾಗಿ ಸಚಿವ ಸ್ಥಾನವನ್ನು balachandra jarkiholi ಅವರು ಏನು ತಿರಸ್ಕರಿಸಿದರು. ಇದರಿಂದ ಹಲವಾರು ಲೆಕ್ಕಾಚಾರಗಳಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ 17 ವರ್ಷಗಳ ಬಳಿಕ Jarkiholi ಕುಟುಂಬ ಯಾವುದೇ ಸರ್ಕಾರದ ಸಂದರ್ಭದಲ್ಲಿ ಯಾರಾದರೂ ಒಬ್ಬರು ಸಚಿವರಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ Jarkiholi ಕುಟುಂಬ ಅಂತ ಹೇಳಿದ್ರೆ ಮೂರೂ ಪಾರ್ಟಿಯಲ್ಲಿ ಇರ್ತಕ್ಕಂಥ ಕುಟುಂಬ, ಮೂರೂ ಪಾರ್ಟಿಯಲ್ಲಿ ಶಾಸಕರಿರ್ತಕ್ಕಂಥ ಕುಟುಂಬ. ಆದರೆ ಈ ಬಾರಿ ಅಂದ್ರೆ 17 ವರ್ಷಗಳ ನಂತರ ಸಚಿವ ಸಂಪುಟದಲ್ಲಿ ಸಚಿವರಾಗದೇ ಇರ್ತಕ್ಕಂಥದ್ದು ಆಶ್ಚರ್ಯಕರ ಮತ್ತು ಇದರ ಹಿಂದೆ ಬಹಳಷ್ಟು ಲೆಕ್ಕಾಚಾರ ಕೂಡ ಇರುವಂಥದ್ದು. ಬಾಲಚಂದ್ರ ಜಾರಕಿಹೊಳಿ ಅವರ ಲೆಕ್ಕಾಚಾರದ ಪ್ರಕಾರ ಕೆಎಂಎಫ್ ದೇಶದ ಅತಿ ದೊಡ್ಡ ಏನು ಉದ್ದಿಮೆ ಆಗಿರ್ತಕ್ಕಂಥದ್ದು, 25,000 ಕೋಟಿ ಟರ್ನ್ ಓವರ್ ವರ್ಷಕ್ಕೆ ಆಗುತ್ತೆ. ಜೊತೆಗೆ ಪ್ರಮುಖವಾಗಿ ಕೆಎಂಎಫ್ನ ಹಿಡಿತ ಇದೀಗ ಜಾರಕಿಹೊಳಿಯವರ ಕುಟುಂಬದಲ್ಲಿ ಹಿಡಿತದಲ್ಲಿರ್ತಕ್ಕಂಥದ್ದು. ಬಾಲಚಂದ್ರ ಜಾರಕಿಹೊಳಿ ಅವರು ಕೆಎಂಎಫ್ ಅಧ್ಯಕ್ಷ ಆಗಿರುವಂಥದ್ದು. ಒಂದು ವೇಳೆ ಸಚಿವ ಸ್ಥಾನವನ್ನ ತೆಗೆದುಕೊಂಡ್ರೆ ಕೆಎಂಎಫ್ ಅಂತ ಪ್ರಮುಖ ಹುದ್ದೆಯನ್ನೇ ಕೈ ಬಿಡಬೇಕಾಗುತ್ತೆ. ಒಂದು ಕಡೆ ಸಚಿವರಾದ್ರೆ ರಾಜ್ಯ ಸುತ್ತಬೇಕು, ಸರ್ಕಾರ ತಲೆನೋವು, ಮುಖ್ಯಮಂತ್ರಿಗಳು, ಜನರು, ಸಾರ್ವಜನಿಕರು, ಇಲಾಖೆ ಎಲ್ಲ ಕಿರಿಕಿರಿ. ಆದ್ರೆ ಕೆಎಂಎಫ್ ಆಗಲ್ಲ, ಅದೊಂಥರ ಇಂಡಿಪೆಂಡೆಂಟ್ ಬಾಡಿ. ತಾವು ಎಲ್ಲ ಒಂದ್ ಕಡೆ ಅಲ್ಲಿ ಕೆಲಸ ಮಾಡ್ಲಿಕ್ಕೂ ಈಸಿ, ಕ್ವಶನ್ ಮಾಡೋರು ಕಡಿಮೆ. ಮತ್ತೆ ರಾಜ್ಯದ ಕೆಎಂಎಫ್ ಈಗೀಗ ದೇಶ ವಿದೇಶಗಳು ಕೂಡ ಹೆಸರು ಮಾಡಿರುವಂಥದ್ದು ಮತ್ತು ಅದರಲ್ಲಿ ಹೆಸರು ಮಾಡ್ಲಿಕ್ಕೆ ಕೂಡ ಬಹಳಷ್ಟು ಅನುಕೂಲ ಆಗಿರುವಂಥದ್ದು. ಅದರಲ್ಲಿ ಒಂದರ ಕೆಎಂಎಫ್ ಅಂದ್ರೆ ಒಂಥರ ಹುಲ್ಲುಗಾವಲಿದ್ದ ಹಾಗೆ. ಹಾಗಾಗಿ ಅಂತ ಅತಿ ದೊಡ್ಡ ಹುಲ್ಲುಗಾವಲನ್ನು ಬಿಟ್ಟು ಸಚಿವ ಸ್ಥಾನ ಯಾಕೆ ಬೇಕಂತ ಹೇಳಿ ನಿರಾಕರಿಸಿದ್ರು. ಇದು ಒಂದು ಭಾಗ. ಯಾಕಂತ ಹೇಳಿದ್ರೆ ಸಚಿವರಾದ್ರೆ ಕೆಎಂಎಫ್ ಹುದ್ದೆಯನ್ನು ಕೂಡ ರಾಜೀನಾಮೆ ಕೊಡಬೇಕಾಗುತ್ತೆ. ಹಾಗಾಗಿ ಕೆಎಂಎಫ್ ಹುದ್ದೆ ಅಧ್ಯಕ್ಷ ಹುದ್ದೆಗೆ ರಾಜೀನಾಮೆ ಕೊಟ್ಟರೆ ಕೆಎಂಎಫ್ನ ಹಿಡಿತ ತಪ್ಪುದು ಅನ್ನೋದು ಕೂಡ ಅವರ ಆತಂಕ. ಇನ್ನೊಂದು ಎರಡನೇ ಪ್ರಮುಖ ಲೆಕ್ಕಾಚಾರ ಅಂತ ಹೇಳಿದ್ರೆ, ಕೆಲವೊಂದು ಕಡೆ ಈಗಾಗಲೇ ಸಿಡಿ ಪ್ರಕರಣದಲ್ಲಿ ramesh jarkiholi ಅವರ ಕೇಸು ಎಲ್ಲೊಂದು ಕಡೆ ಒಂದಷ್ಟು ಇತ್ಯರ್ಥ ಆಗುವ ಹಂತಕ್ಕೆ ಬಂದಿರುವಂತದ್ದು. ಕ್ಲೀನ್ ಚಿಟ್ ಸಿಕ್ಕಿದ್ರೆ ಮತ್ತೆ ramesh jarkiholi ಅವರನ್ನ ಸಚಿವರನ್ನಾಗಿ ಮಾಡಿ ಅಂತೇಳಿ ಒತ್ತಡ ಮತ್ತು ಒತ್ತಾಯ ಹಾಕ್ಲಿಕ್ಕೆ ಇದು ಅನುಕೂಲ. ಯಾಕಂತ ಹೇಳಿದ್ರೆ ಒಬ್ರು ಸಚಿವರಿದ್ರೆ ಮತ್ತೊಬ್ಬರನ್ನ ಸಚಿವರನ್ನಾಗಿ ಮಾಡಿ ಅಂತೇಳಿ ಹೈಕಮಾಂಡ್
ಅಲ್ಲ, ಸ್ಟ್ರಾಟಜಿ ಏನೋ ಚೆನ್ನಾಗಿದೆ ಪಟೇಲ್, ಸಹೋದರರ ಸ್ಟ್ರಾಟಜಿ ಚೆನ್ನಾಗೇ ಇದೆ. ಬಟ್ ಹೈಕಮಾಂಡ್ ಇದಕ್ಕೆ ಒಪ್ಪಿಗೆ ಕೊಡುತ್ತಾ ಅಂತ? ಯಾಕಂದ್ರೆ ಯಾವುದೇ ಸರ್ಕಾರ ಇದ್ರು ನೋಡಿ, ಕಾಂಗ್ರೆಸ್ ಅಲ್ಲಿ ಇದ್ದಾಗ ಕಿಂಗ್ ಮೇಕರ್ ತರಾನೇ ಇದ್ರು, ಈಗ ಬಿಜೆಪಿಗೆ ಬಂದ ಮೇಲೂ ಕೂಡ ಕಿಂಗ್ ಮೇಕರ್ ತರಾನೇ ಇವ್ರದೇ ಟೀಮ್ ಕಟ್ಕೊಂಡು ಏನೆಲ್ಲ ಆಟ ಆಡಿದ್ರು ಎಲ್ರಿಗೂ ಗೊತ್ತಿರೋ ವಿಚಾರ, ಅದನ್ನೇನು ಬಿಡಿಸಿ ಹೇಳ್ಬೇಕಾಗಿಲ್ಲ. ಬಟ್ ಒಂದ್ ಪ್ರಕರಣದಲ್ಲಿ ಸಿಕ್ಕಾಕೊಂಡಿರೋದ್ರಿಂದ ಸ್ವಲ್ಪ ಆಚೆ ಬರಕ್ ಆಗ್ತಾ ಇಲ್ಲ, ಅವ್ರಿಗೆ ಮುಖ ತೋರ್ಸಕ್ ಆಗ್ತಿಲ್ಲ ಅಂತ ಪರಿಸ್ಥಿತಿ ಇದೆ ಸದ್ಯಕ್ಕೆ. ಬಟ್ ಈಗ ಕೆಎಂಎಫ್ ಬೇಕು, ಮಂತ್ರಿ ಸ್ಥಾನನೂ ಬೇಕು ಅಂದ್ರೆ ಅದಕ್ಕೆ ಹೈಕಮಾಂಡ್ ಓಕೆ ಅನ್ನತ್ತಾ?
ಇಲ್ಲ. ಶರ್ಮಿತಾ ಶೆಟ್ಟಿ, ಪ್ರಮುಖವಾಗಿ ಬಿಜೆಪಿಯಲ್ಲಿ ಒಬ್ಬರಿಗೆ ಒಂದೇ ಹುದ್ದೆ ಅನ್ನೋದು ಅವರಿಗೆ ಮುಳುವಾಗಿರುವಂಥದ್ದು. ಹಾಗಾಗಿ ಸಚಿವ ಸ್ಥಾನವನ್ನು ಪಡೆದುಕೊಂಡ್ರೆ ಕೆಎಂಎಫ್ನ ಅಧ್ಯಕ್ಷ ಹುದ್ದೆಗೆ ರಾಜೀನಾಮೆ ಕೊಡಬೇಕಾಗುತ್ತೆ. ಇದೇ ಕಾರಣಕ್ಕಾಗಿ ನಯವಾಗಿ ಸಚಿವ ಸ್ಥಾನವನ್ನು ತಿರಸ್ಕರಿಸಿರುವಂಥದ್ದು. ಮುಂಬರುವ ದಿನಗಳಲ್ಲಿ ತಮ್ಮ ಸಹೋದರ ರಮೇಶ್ ಜಾರಕಿಹೊಳಿಗಾಗಿ ಸಚಿವ ಸ್ಥಾನವನ್ನು ತ್ಯಾಗ ಮಾಡಿರುವುದು. ಆ ಮುಖಾಂತರ ಸಿಡಿ ಪ್ರಕರಣದಲ್ಲಿ ಅವರ ಪರವಾಗಿ ತೀರ್ಪು ಬಂದರೆ, ಅವರ ಪರವಾಗಿ ಏನು ಸಿಡಿ ಪ್ರಕರಣದ ಕ್ಲೀನ್ ಚಿಟ್ ಸಿಕ್ಕಿದ್ರೆ ಸಚಿವ ಸ್ಥಾನ ಕೇಳಲಿಕ್ಕೆ ಕೂಡ ಈಸಿ ಆಗುತ್ತೆ. ಹೈಕಮಾಂಡ್ ಕೂಡ ಇದನ್ನು ಒಪ್ಪುತ್ತೆ ಮತ್ತು ರಾಜ್ಯ ನಾಯಕರುಗಳು ಕೂಡ ಒಪ್ತಾರೆ. ಯಾಕಂತ ಹೇಳಿದ್ರೆ ಸರ್ಕಾರ ರಚನೆಗೆ ಪ್ರಮುಖವಾಗಿ ಕಾರಣಕರ್ತರಾದಂಥವರು ಜಾರಕಿಹೊಳಿ ಬ್ರದರ್ಸ್, ಅದರಲ್ಲೂ ಕೂಡ ramesh jarkiholi ಅವರ ಶ್ರಮ ಅಂತ ಹೇಳಿದ್ರೆ ತಪ್ಪಾಗಲಾರದು. ಹಾಗಾಗಿ ರಮೇಶ್ ಜಾರಕಿಹೊಳಿಗೆ ಮುಂದಿನ ದಿನಗಳಲ್ಲಿ ಸಚಿವ ಸ್ಥಾನ ಕೊಡಿಸಲಿಕ್ಕೆ ಬಾಲಚಂದ್ರ ಜಾರಕಿಹೊಳಿ ಅವರು ತಮ್ಮ ಸಚಿವ ಸ್ಥಾನವನ್ನು ತ್ಯಾಗ ಮಾಡಿದ್ರು. ಆ ಮುಖಾಂತರ ಕೆಎಂಎಫ್ ಹುದ್ದೆಯನ್ನು ಉಳಿಸ್ಕೊಂಡ್ರು. ಎಲ್ಲೊಂದ್ ಕಡೆ ಜಾಣ ಹೆಜ್ಜೆಯನ್ನು ಇಟ್ಟಿದ್ದಾರೆ ಅಂತ ಹೇಳಿದ್ರು ತಪ್ಪಾಗಲಾರದು. ಶರ್ಮಿತಾ ಶೆಟ್ಟಿ.
ಫೈನ್.